ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ ಬೇಕೇ ಬೇಕು, ಬೇಕೇ ಬೇಕು.
ಆಗ ಆಮೇಲೆ ಚೆಕ್ ಬಂದಿ ನಾವು ಸೆಕ್ಷನ್ ಹಾಕಿ ಕೊಟ್ಟಿವಿ ತ್ರೀ ಸೆವೆಂಟಿ ಫೋರ್ ಕೋರ್ಟ್.
ಅವ್ರ ನಂಬರ್ ಹಾಕಿ
ನಾ ಹೇಳೋದು ಕೇಳ್ರಿ, ಯಾವಾಗ ಯಾವುದೇ ಹಿಂಗ್ ತಕರಾರದಾಗ ಬಂತಂದ್ರ ಚೆಕ್ ಬಂದಿ ಕೊಡಾಕು ಅಧಿಕಾರ ಅದ, ವಿಡ್ರಾಲ್ ಮಾಡಾಕು ಅಧಿಕಾರ ಅದ. ಈಗ ನಿಮ್ದು ಎಂಟ್ರಿ ಆಸ್ತಿ ಅದ, ಅವ್ರದ್ದು ಎಂಟ್ರಿ ಆಸ್ತಿ ಅದ. ನೀವು ನಮ್ದು ಅಂತೀರಿ, ಅವ್ರು ಅವ್ರ ಅದ ಅಂತಾರ.
ಈಗ ಇಲ್ಲೇ ಫೈನಲ್ ಮಾಡ್ರಿ ಸರ್. ಅವ್ರ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ರಿ ಸರ್, ಇಲ್ಲ
ನಾವ್ ಫೈನಲ್ ಮಾಡಕ್ ನಮ್ದೇನಿಲ್ಲ. ಮಾಲಕ್ ಕೊಟ್ಟಾರಲ್ರಿ ಖರೀದಿ, ಅವ್ರು ಕೊಟ್ಟಾರ. ನಿಮ್ ಜಾಗ ಇದ್ರ ನಿಮ್ ಜಾಗ ನೀವು ಮಾಡ್ಕೋರಿ ಅಷ್ಟೇ ರೀ.
ಇಲ್ಲ ಸರ್. ಸರ ಪೊಲೀಸ್
ನಮ್ಮ ಕಡೆ ಕಾನೂನು ಪ್ರಕಾರ ಏನ್ರಿ ಕಾಗದ ತಂದು ಕೊಟ್ರ ಅಷ್ಟೇ ನಾವು ಕಾನೂನು ಪ್ರಕಾರ ಮಾಡೋರು.
ಸರ ಪೊಲೀಸ್ ಇಲಾಖೆನೂ ಐತಿ, ನೀವು ಅದಿರಿ, ರೆವೆನ್ಯೂ ಡಿವಿಗೆ ಎಲ್ಲ ಐತಿ. ಡಾಕ್ಯುಮೆಂಟ್ಸ್ ಇಬ್ಬರದು ನೋಡ್ರಿ, ಅವ್ರದ್ದು ಎಷ್ಟು ಸೈಜ್ ಐತಿ ಅವ್ರಿಗೆ ಕೊಡ್ರಿ, ಉಳ್ಕಿದ್ರ ನನಗೆ ಕೊಡ್ರಿ, ಇಲ್ಲ ಬಿಡ್ರಿ. ಯಾಕಂದ್ರೆ ಸರ ನಾನು ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಗೊಳೆ ಮಾಡಿ ಬಡ್ಡಿಲೆ ರೊಕ್ಕ ತೆಗೆದು ಖರೀದಿ ಮಾಡ್ಕೊಂಡಿನಿ ಸರ. ನಾ ಏನ ಅವ್ರ ಜೊತೆ ತುಡುಗು ಮಾಡ್ಕೊಂಡ್ ತಗೊಂಡಿಲ್ಲ ಜಾಗ.
ಸರ್, ಯಾರು ತುರು ಮಾಡ್ಕೊಂಡ್ ತಗೊಂಡಾರ?
ಅಲ್ಲಿ ದಪ್ತರ್ ಹೇಳ್ತೈತ್ರಿ ತುಡುಗು ನೀವು ಮಾಡಿಲ್ಲ.
ಎಲ್ಲ ಹೇಳ್ದತ್ರಿ ಇಲ್ಲಿ, ಕೋರ್ಟ್ ಹೇಳ್ದತ್ರಿ ಇಲ್ಲಿ.
ಏ ನೋಡ ಅವ್ರು
ದಪ್ತರ್ ಹೇಳ್ತೈತ್ರಿ ತುಡುಗು ನೀವು ಮಾಡಿಲ್ಲ, ನಾವ್
ಯಾರು ತುರುಗ್ ಮಾಡ್ಯಾರ? ನೀವು ತುರುಗ್ ಮಾಡಿರ್ಬೇಕು.
ಬರೋಣ ಅಲ್ಲ ಬರೋಣ.
ಹೇಳಂಗಿಲ್ಲ.
ಅವ್ರು ಅವ್ರು ಹೆಂಗ
ಲೆಕ್ಕ ಅದು ಬೇಡ, ಪದ ಬಳಕೆ ಮಾಡೋದು ಬೇಡ.
ಹಾ, ಅದನ್ನ ಮಾತಾಡಂಗಿಲ್ಲ ನೀವು.
ಈಗ ಸರ್ ಈಗ ಸರ ನಿಮ್ಮ ಮತ್ತೆ ಹತ್ತಾನೆ ಆರ್ಡರ್ ಕಾಪಿ ಐತ್ರಿ ಅವ್ರದ್ದು.
ಸರ್, ಏನು ವಿಷಯ ಇದೆ ಮುಂಜಾನೆಯಿಂದ ನಡೆದು?
ಮುಂಜಾನಿಂದ ಹತ್ತ ಅಲ್ರಿ, ಇದು ನಿನ್ನೆ ರಾತ್ರಿ ಹಿಡ್ದು ಸ್ಟಾರ್ಟ್ ಐತ್ರಿ. ರಾತ್ರಿ ಒಂದು ಗಂಟೆಗೆ ಬಂದು ನಮ್ಮ ಅಂಗಡಿ ಎಲ್ಲ ಒಡೆದು ನಮ್ಮ ಸಾಮಾನೆಲ್ಲ ಹೊರಗೆ ಹೋಗೋದು. ಹಾಂ, ನಮ್ದು ಎಷ್ಟು ಬೆಲೆ ಬಾಳು ಒಂದು ನಾಲ್ಕು ಲಕ್ಷ ರೂಪಾಯಿ ಸಾಮಾನೆಲ್ಲ ಹೊರಗೆ ಹೋಗಿದಾರ. ನಮ್ಮ ಸಿ ಸಿ ಕ್ಯಾಮ್ರಾ ಹೊಡೆದಾರ, ನಾಲ್ಕೈದು ಸಿ ಸಿ ಕ್ಯಾಮ್ರಾ ಹೊಡೆದಾರ. ಪೊಲೀಸರು ಬಂದರು, ಪೊಲೀಸರಿಗೂ ದಾದು ಮಾಡಲಿಲ್ಲ ಅವ್ರ. ಹಾಂ, ಆಮೇಲೆ ಮುಂಜಾನೆ ರಾತ್ರಿ ಬೆಳ ತನಕ ಕಾಲ್ಯಾಕ ಆದವು. ಹಾಂ, ಮತ್ತು ಈಗ ನೋಡ್ರ ಇದು ಪ್ರತಿ ಆರು ತಿಂಗಳೊಮ್ಮೆ ಆದಂಗೆ ಆಗತ್ತೈತಿ ಇದು.
ಯಾವ ಯಾವ ಕಾರಣಕ್ಕಾಗಿ?
ಯಾವ ಕಾರಣಕ್ಕಾಗಿ ಅಂದ್ರೆ ಇದು ಸರಿಯಾಗಿ ನಮ್ಮ ಅಧಿಕಾರಿ ಪುರಸಭೆ ಅಧಿಕಾರಿಗಳು ಸರಿಯಾಗಿ ಕಾಗದಪತ್ರದ ವ್ಯವಸ್ಥೆ ಮಾಡಲೇ ಇದ್ದದಕ್ಕೆ. ನಮ್ಮನ್ನು ಒರಿಜಿನಲ್ ಡಾಕ್ಯುಮೆಂಟ್ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಇಸ್ವಿಯಿಂದ ಇಲ್ಲಿವರೆಗೆ ಅದಾವೆ. ಅವ್ರು ನೋಡಿದ್ರೆ ಉತ್ತಾರ ಆಗೈತಿ ಎರಡು ಸಾವಿರದ ಹದಿನಾರನೇ ಇಸ್ವಿ. ಮತ್ತು ಈಗ ನಡು ಒಂದೊಂದು ಕ ಡೂಪ್ಲಿಕೇಟ್ ಮಾಡಿ ಖರೀದಿ ಕೊಡೋದು, ಕಬ್ಜಾ ಮಾಡೋದು, ದಾಂಡ್ರಿಕೆ ಬಂದ್ ಮಾಡೋದು, ಹಿಂಗೆಲ್ಲ ನಡೋದ್ರಿ. ಇಷ್ಟೆಲ್ಲ ದಾಂಡ್ರಿಕೆ ನಡೆದ್ರು ಸಹಿತ ರೀ ಯಾರೋ ಪೊಲೀಸರಾಗಲಿ ಯಾರಾಗಲಿ ಎಲ್ಲ ಕೈ ಕೂತ್ ನೋಡು ಈ ಟೈಪ್ ಆಗೈತೆ ನೋಡಿ. ಪೊಲೀಸರು ಬರ್ತಾರೋ ಹೋಗ್ತಾರೋ.
ದಂಡ್ರುಕಿ ಮಾಡೋರು ಯಾರ್ರಿ?
ಹ್ಞೂ, ದಾಂಡ್ರಿಕೆ ಮಾಡೋರು ಹಾರೂಗೇರಿ
ದಂಡ್ರುಕಿ ಮಾಡೋದಾರ ಯಾರು?
ಪುರಾನ್
ಅವರ ಪುರಾಣ ಸಾಬ್ ಶೇಖ್ ಅಂತೇಳಿ, ಆಮೇಲೆ ಬಸಪ್ಪ ಲಾಳಿ ಒಬ್ಬ, ಅವ್ನ ಸಂಗಡಿ ಕೂಡ ಒಂದು ರಾತ್ರಿ ಬರ್ತಾರೋ, ಸಿಕ್ ಸಿಕ್ಕ ಬರ್ತಾರೆ.
ಇದು ಮೂರನೇ ಸಲ ರೀ ಇದಾಗುದು.
ಈಗ ಮೂರನೇ ಸಲ ಬಂದ್ರಿ.
ಒಂದೇ ಉತ್ತಾರನ್ನ ಇಬ್ಬಿಬ್ರು ಜನರಿಗೆ ಹೆಂಗ್ ಕೊಡ್ತಾರೆ?
ಅದಕ್ಕೆ ಮತ್ತು ರೊಕ್ಕದ ಆಟ ನಡೆದಿರ್ಬೇಕ್ರಿ ಹಂಗದ ಅಲ್ಲಿ.
ನಮಗೆ ಏನೋ ಡಾಕ್ಯುಮೆಂಟ್ ಅರ್ಜಿ ಕೊಟ್ಟು ಒಂದು ವರ್ಷ ಆದ್ರೂ ಒಂದು ಕೊಡಂಗಿಲ್ಲ ರೀ.
ಸಾವಿರ ಒಂದು ಕೊಡಂಗಿಲ್ಲ.
ಅವ್ರು ಬರೀ ಮಾಪ್ ಮಾಡತ್ತೆ ಕೊಟ್ಟು ಎರಡನೇ ದಿವ್ಸಕ್ಕೆ ಸರ್ವೇರ್ ಬರ್ತಾನ್ರಿ.
ಹಾಂ, ಸರಿ ಬರ್ತಾರೋ.
ಅವ್ರ ವಿರುದ್ಧ ನೀವು ನ್ಯಾಯಾಲಯದಾಗ ಪ್ರಕರಣ ದಾಖಲು ಮಾಡ್ಬೋದಾಗಿತ್ತಲ್ಲ.
ಅದಾವ್ರಿ ನಾಲ್ಕು ಅದಾವ್ರಿ.
ಮಾಡಿದ್ವಿ, ನಾಲ್ಕು ನಾಲ್ಕು ದಾಖಲೆ ಅದಾವು.
ನಾವು ಮೂರು ಹಾಕಿದೀವಿ, ಅವ್ರು ಒಂದು ಹಾಕ್ಯಾರ.
ಈಗ ಸದಾ ಆದರೂ ಅದ್ರ ಮೇಲೆ ಇದನ್ನ ಎರಡು ಸ್ಟೇ ಕೊಟ್ಟಿದ್ದಾವೆ ಒಂದು ಯಾವ.
ಎರಡು ಎರಡು ಕೇಸ್ನಾಗ ಸ್ಟೇ ಅದಾವ.
ಈಗ ಸದ್ಯ ಸ್ಟೇ ಇದ್ರೂ ಸಹಿತ ಕಂಟೆಂಪ್ಟ್ ಆಫ್ ಕೋರ್ಟ್ ಆಕೈತಿ ಅಂದ್ರೂ ಸಹಿತ ಪೊಲೀಸರು ಸಹಿತ ಕಣ್ಣು ಮುಚ್ಚಿ ಕೂತಂಗೆ ಆಗೈತಿ. ಆಮೇಲೆ ಚೀಫ್ ಆಫೀಸರ್ ಸಹಿತ ಕಣ್ಣು ಮುಚ್ಚಿ ಕೂತಂಗೆ ಆಗೈತಿ.
ಚೀಫ್ ಆಫೀಸರ್ ಆಟ ಗಾಡಿ ಮೇಲೆ ದೀಪ ಇಟ್ಟಂಗೆ ಹೇಳಿ
ಯಾವ ಜಾಗ ಮ್ಯಾಗ ಯಾ
ಹೇಳಿ ಹಾಂ,
ಹೋಗಿಬಿಟ್ರು ಅವ್ರು.
ಅದೇ ಈಗ ಯಾವ ಜಾಗ ಮ್ಯಾಗ?
ನಾ ನಿಮಗೂ ಚೆಕ್ ಬಂದಿ ಕೊಟ್ಟನೆ, ಅವ್ರಿಗೂ ಚೆಕ್ ಬಂದಿ ಕೊಟ್ಟನೆ, ನೀವು ಜಾಗ ಮಾಲಕರನ್ನ ಕೇಳ್ರಿ ಎಲ್ಲೈತಿ ಅಲ್ಲಿ ತೊಗೊಂಡ್ ಬಿಡ್ರಿ ಅಂತ ಹೇಳಿ ಹೋಗ್ತಾರ.
ಅದೇ ನಾವು ಕೇಳೋ ಪ್ರಶ್ನೆ ಅದ ರೀ, ಒಂದೇ ಜಾಗದಲ್ಲಿ ಎರಡು ಚೆಕ್ ಬಂದಿ ಕೊಡೋರು ಯಾರು?
ಎರಡು ಕೊಡೋರು ಅವ್ರ ರೀ ಚೀಫ್ ಆಫೀಸರ್.
ಚೀಫ್ ಚೀಫ್ ಆಫೀಸರ್
ಮತ್ತು ಅವ ಚೀಫ್ ಆಫೀಸರ್ ಹೆಂಗೆ ಗೊತ್ತಿಲ್ಲ ರೀ ಅವ್ರು ಮತ್ತೆ. ಹಾಂ
ಈಗ ಅವ್ರೇನು ಹೇಳ್ತಾರೆ, ಈಗ ನಾವು ಹ್ಯಾಂಡ್ ಓವರ್ ತೊಗೋತೀವಿ, ಆಮೇಲೆ ಯಾರು ಕೋರ್ಟ್ದಾಗ ಯಾರಂತ ಆಗಿ ಬರ್ತೈತೆ ಅವ್ರಿಗೆ ನಾವು ಇದನ್ನ ಮಾಡ್ತೀವಿ.
ಹಾಂ
ಅದಕ್ಕೆ ನೀವು ಏನು?
ನಾ ಯಾವಾಗಲೂ ನ್ಯಾಯಾಲಯಕ್ಕೆ ಅದು ಪರವಾಗಿ ಹೋಗ್ತೀನಿ. ಹಾಂ, ನ್ಯಾಯಾಲಯ ಏನು ಹೇಳಿದೆ ಅದಕ್ಕೆ ಬದ್ಧತೆ ಹೌದು.
ಅದಕ್ಕೆ ನಾವು ಬದ್ದದೀವ್ರಿ. ಮೊದಲಿಂದ ಆದ್ರೂ ಅದೀವು, ಈಗೂ ಅದೀವ.
ಅದು ಈಗ ಆದರೂ ಅದು
ಈಗಾಗಲೇ ಎಂಬತ್ತೆರಡರಾಗ ಒಮ್ಮೆ ಅದು ಆರ್ಡರ್ ಆಗೈತ್ರಿ. ಈಗ ಸೇಮ್ ಇದ ಚೆಕ್ ಬಂದಿ ಆರ್ಡರ್ ಆಗೈತ್ರಿ.
ಬಂದ್ರೆ ಆಗೈತಿ, ಈಗೂ ಆಗೈತಿ.
ಇಲ್ಲ, ಇದಕ್ಕೆಲ್ಲ ಇಷ್ಟು ಇಷ್ಟೆಲ್ಲ ಆಗಕ್ಕೆ ಕಾರಣ ಯಾರು ಹೊಣೆಗಾರ ಅಂತೀರಿ?
ಹಾಂ,
ಇದಕ್ಕೆ ಕಾಣದ ಕೈಗಳು ಭಾಳ ಅದಾವ್ರಿ ಹಿಂದೆ.
ಇಷ್ಟೆಲ್ಲ ಆಗಕ್ಕೆ
ಕಾನೂನು ಕಾನೂನು ಚೀಫ್ ಆಫೀಸರ್ ಸಹಿತ ಎಲ್ಲ
ನೀವು
ತಮ್ಮ ಹೆಸರು?
ಕಾಗದಪತ್ರ ಆಗ್ಬೇಕು ನೋಡ್ರಿ ಚೀಫ್ ಆಫೀಸರ್ಸ್.
ನೇರವಾಗಿ ಆರೋಪ ಯಾರ ಮೇಲೆ ಮಾಡ್ತೀರಿ ಈಗ?
ಹಾಂ ನೋಡ್ರಿ, ಎಲ್ಲೇ ಉತ್ತಾರ ತಯಾರಾಗ್ಬೇಕಾರ ರಾಯಬಾಗದಾಗ ಆಗೋದಿಲ್ಲ ರೀ, ನಮ್ಮ ಮನ್ಯಾಗ ಆಗೋದಿಲ್ಲ.
ಆರೋಗ್ಯ ಪುರಸಭೆ
ಆಗ ಆಗೋದು ಚೀಫ್ ಆಫೀಸರ್, ಪಂಚಾಯತ್ ಆಗಲಿ ಚೀಫ್ ಆಫೀಸರ್ ಆಫೀಸ್ನಾಗ ಆಗ್ಬೇಕು.
ತಮ್ಮ ಹೆಸರು?
ಆನಂದ್ ರುದ್ರಗೌಡ ಉಮ್ರಾಣಿ.
Chief officer A D L R ಮಾಡಿಕೊಟ್ಟಿದ್ದ ನಕ್ಷೆ ನೋಡ್ಲಿ ಸರ, ಯಾರ್ದು ಆಸ್ತಿ ಎಲ್ಲಿ ಬರ್ತೈತೆ ಅಂತ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಲಿ, ತನಿಖೆ ಮಾಡಲಿ ಹೇಳಿ. ನಾವ ಖರೀದಿ ಮಾಡಿದ ಜಾಗ ಐತಿ ಸರ, ಮಾಲಕರು ಕೊಟ್ಟಾರು, ನಾವು ತಗೊಂಡಿದ್ವು, ನಮ್ಮ ಕಬ್ಜ ನಮ್ಮ ಕಬ್ಜಾದಾಗ ಐತಿ, ನಾವು ಇರೋರು.
ಇಲ್ಲ ಈಗ ಹೇಳ್ತಾರೆ, ಇದ್ರ ಬಗ್ಗೆ ಏನು?
ನೋಡ್ರಿ, ನಾವು ಬಡ ಮನುಷ್ಯ ಅದೀನಿ. ನಾ ಕಂಡಪಟ್ಟಿ ಬಡ್ಡಿ ಕೊಟ್ಟು ಕ್ಯಾಸಿಂದ ದುಡ್ಡು ಹಾಕಿ ನಾ ತಗೊಂಡಿನಿ. ಈಗ ನಮ್ಗೆ ಅದು ಇರ್ಲಿಕ್ಕಂತಂದ್ರೆ ಗತಿ ಇಲ್ಲ, ನಾವು ವಿಷ ಕುಡಿದು ಸಾಯ್ಬೇಕಾಕೈತಿ ಅಷ್ಟ.
ಇದನ್ನ ಎಡವಟ್ಟು ಮಾಡಿದಾರ ಯಾರ್ರಿ?
ಎಡವಟ್ಟು ಮಾಡಿದವ್ರು ಯಾರೂ ಮಾಡಿಲ್ರಿ. ಎಡವಟ್ಟು ಎಡವಟ್ಟು ಅವರು ತಾವ ಮಾಡ್ಕೊಂಡಾರ. ಉಮ್ರಾಣಿ ಫ್ಯಾಮಿಲಿದವ್ರ ತಾವ ಎಡವಟ್ಟು ಮಾಡ್ಕೊಂತಾರ. ಡೊಂಗಿ ಇವ್ರಿಗೆ ಸ್ವಂತ ಅಲಾಟ್ಮೆಂಟ್ ಆಗಿಲ್ಲ ಅದ, ಡೊಂಗಿ ಬರ್ಮುಗ್ ಅಲಾಟ್ಮೆಂಟ್ ಆಗಿದ್ದ ಜಾಗ ಅವ್ರ ಕಡೆಯಿಂದ ಇವ್ರು ಖರೀದಿ ತಗೊಂಡಾರ. ಇವ್ರ ಡೊಂಗಿ ಬರ್ಮು ಕಡೆ ಖರೀದಿ ತಗೊಂಡಾರು, ನಾವು ಬಸಪ್ಪ ಲಾಳಿ ಕಡೆ ಖರೀದಿ ತಗೊಂಡಿವು. ಅವ್ರದ್ದು ಎಷ್ಟು ಆಧಾರ್ ಕಾ ಆದೇಶ ಕಾಪಿದಾಗ ಎಷ್ಟು ಸೈಜ್ ಐತಿ ಅವ್ರು ಇರ್ಲಿ, ನಮ್ದು ಎಷ್ಟು ಆದೇಶ ಕಾಪಿದಾಗ ಐತಿ ನಾವ್ ಇರ್ತೀವಿ.
ಒಂದ ಉತ್ತಾರನ ಇಬ್ರು ಇಬ್ರು ಕೊಟ್ಟಾರ ಈಗ.
ಸಾಧ್ಯ ಇಲ್ರಿ. ಅವ್ರ ಉತ್ತಾರ ಬೇರೆ, ಅವ್ರದ್ದು ಇಪ್ಪತ್ತು ಹದಿನಾಲ್ಕು ಆಸ್ತಿ ನಂಬರ್, ನಮ್ದು ನಲ್ವತ್ನಾಲ್ಕು ಇಪ್ಪತ್ತೊಂಬತ್ತು ಆಸ್ತಿ ನಂಬರ್.
ಈಗ
ಬಟ್ ಈಗ ಅವ್ರು ಸ್ಟೇ ಐತೆ ಅಂತಾರೆ ಅದ್ರ ಮ್ಯಾಗ.
ಅವ್ರ ಸ್ಟೇ ತಮ್ಮ ಇಪ್ಪತ್ತು ಹದಿನಾಲ್ಕು ಆಸ್ತಿಗೆ ತಂದಾರಿ, ನಮಗೇನು ಸಂಬಂಧ? ತಮ್ಮ ಆಸ್ತಿಗೆ ತಾವು ಸ್ಟೇ ತಂದ್ರೆ ನಮಗೆ ಸಂಬಂಧ ಇಲ್ರಿ. ನಮ್ದು ನಲ್ವತ್ನಾಲ್ಕು ಇಪ್ಪತ್ತೊಂಬತ್ತು ಆಸ್ತಿ ನಮ್ದು ಯಾರು
ಅಲ್ಲ, ಅದ್ರೊಳಗೆ ಮೆನ್ಷನ್ ಐತ್ರಿ ನಲ್ವತ್ನಾಲ್ಕು ಇಪ್ಪತ್ತೊಂಬತ್ತು ಮೆನ್ಷನ್ ಐತಿ ಎಷ್ಟೇ ಕಾಪಿ ಕಡೆ.
ಅಲ್ರಿ ಮೆನ್ಷನ್ ಮಾಡಕ್ ಇವ್ರ ರೀ, ಅದಕ್ಕೇನು ಸಂಬಂಧ? ಇಲ್ಲಿಂದ ನಾವು ನಿತ್ಯ ಎಲ್ಪರಟ್ಟಿ ರಸ್ತೆ ಚಕಬಂದಿ ಹಾಕ್ತಿವಿ, ಅಲ್ಲಿ ತನಕ ನೀವು ಎಲ್ಲ ಬಿಟ್ಟು ಕೊಡೋರಿದ್ದೀರ ಅಂತ ಎಲ್ಲ.
ಆದ್ರ ಕೋರ್ಟ್ ಪಿಟಿಷನ್ದಾಗ ಪ್ರಾಪರ್ಟಿ ಮ್ಯಾಗ ಸ್ಟೇ ಇಲ್ಲಲ್ರಿ, ಮನ ಇಲ್ಲ ಕೋರ್ಟ್ ನಲ್ಲಿ. ಇವ್ರ ಯಾಕೆ ಮೆನ್ಷನ್ ಮಾಡ್ತಾರ ಪ್ರಾಪರ್ಟಿ ರಿಜಿಸ್ಟರ್?
ಅಲ್ಲ, ಕೋರ್ಟ್ ಕಾಪಿ ಒಳಗನ ಐತ್ರಿ ಈಗ ಅದ. ಈಗ ನಮ್ ಕಡೆ ಕಾಪಿ ಕೊಟ್ಟಾರ.
ನೋಡ್ರಿ, ಅವ್ರದ್ದು ಸೈಜ್ ಎಷ್ಟೈತಿ ಅಷ್ಟ್ರ ಪ್ರಕಾರ ಅವ್ರದ್ದು ಆದೇಶ ಕಾಪಿ ಪ್ರಕಾರ ಅವ್ರಿಗೆ ಸ್ಟೇ ಕೊಟ್ಟಿದಾರು. ಅವ್ರದ್ದು ಆದೇಶ ಕಾಪಿ ಬಿಟ್ಟು ನಮ್ಮ ಆಸ್ತಿ ಐತಿ ರೀ.
ಇಲ್ಲ, ಇದ್ರ ಬಗ್ಗೆ ಏನು?
ಅವ್ರ ಶ್ರೀಮಂತ ವ್ಯಕ್ತಿ ಅದಾರ, ಅವ್ರ ಬ್ಯಾರೆ ಹತ್ತು ಅಂಗಡಿ ಅದಾವು, ಅವ್ರ ನಡಸ್ಕೋತಾರ. ನಾ ಏನ್ ನಡಸ್ಬೇಕು ಹೇಳ್ರಿ ನೋಡೋಣ. ನಮ್ಮ ಹೊಟ್ಟೆ ಉದ್ಯೋಗ ಇದು. ಈಗ ಈಗ ನಾ ನನ್ನ ಆಯುಷ್ ಪೂರ್ತಿ ಮುಗಿತ್ರಾಗ ನಾ ಗಳಿಸಿದ ದುಡ್ಡು ಎಲ್ಲ ಆ ಜಾಗಕ್ಕೆ ಹಾಕಿದೆ, ಬ್ಯಾರೆ ನಮ್ಮ ಕಡೆ ದುಡ್ಡು ಇಲ್ಲ
ಅಲ್ಲಲ್ಲ, ಈಗ ಕೋರ್ಟ್ದಿಂದ ಏನು ಫೈನಲ್ ಆಕೈತಲ್ಲ, ಅದನ್ನ ಅವ್ರಿಗೆ ಬಿಟ್ಟು ಕೊಡ್ತೀವಿ ಅಂತ ನಾವು ಅಲ್ಲಿ ತನಕ ಕಬ್ಜಾ ತಗೋತ ಅವ್ರ ಹೇಳ್ತಾರ.
ನೋಡ್ರಿ. ಅನ್ಕ ತಕ ನಾವು ಅದಕ್ಕ ತಕ ನಾವು ಕಬ್ಜಾ ಅದೀವ್ರಿ.
ಅದಕ್ಕಷ್ಟೇ ಹೇಳ್ರಿ.
ಕೋರ್ಟ್ ಅಕಸ್ಮಾತ್ ಅವ್ರಂಗ ಆತಂದ್ರ ನಾವ್ ಬಿಟ್ಟು ಕೊಡ್ತೀವಿ.
ಆಯ್ತು, ನಿಮ್ಮ ಹೆಸರು?
ಬುರಾನ್ ಸಾಬ್
ಅಂದ್ರೆ ಈಗ ಈಗ ಅವ್ರು ತಗೋತೀವತಾರ, ಈಗ ಕಬ್ಜಾ ನಾವು ತಗೋತೀವತಾರ ಅವ್ರು ಗೌರ್ಮೆಂಟ್.
ಇಲ್ರಿ, ಕಬ್ಜಾ ನನ್ನ ಕಬ್ಜಾದಾಗ ಇರುತ್ತೆ ಸರ್.
ನೀವು ಬಿಟ್ಟು ಕೊಡಂಗಿಲ್ಲ.
ನಾ ಬಿಟ್ಟು ಕೊಡಂಗಿಲ್ರಿ, ನಾ ಖರೀದಿ ಮಾಡ್ಕೊಂಡ ನಾ ಹೆಂಗ್ ಬಿಟ್ಟು ಕೊಡ್ಲಿ? ಇವ್ರ ಪು ಅಲ್ಲ, ಇವ್ರ ಪುರ್ ನನ್ನಂಗ ಆದೇಶ ಆತಂದ್ರ ನಾ ತಗೋತೀನೋ, ಅವ್ರಂಗ ಆದೇಶ ಆದ್ರ ನಾ ಬಿಟ್ಟು ಬಿಡ್ತೀನಿ.
ಓಕೆ,
ತಮ್ಮ ಹೆಸರು ತಮ್ಮ ಹೆಸರೇನು?
ಬುರಾನ್ ಸಾಬ್ ಶೇಖ್.
ಜೋರ್ಲೆ ಸರ್.
ನಾನು ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರುಗೇರಿ. ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದ್ರಿಂದ ಎಲ್ಲ ಒಂದು ಧರಣಿ ಕೂತಿದ್ದಾರೆ. ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ರು ಜನ ಇದು ಮಾಡ್ತಿದ್ದಾರೆ, ತಕರಾರು ಮಾಡ್ತಿದ್ದಾರೆ. ಆಮೇಲೆ ಇದು ನ್ಯಾಯಾಲಯದಲ್ಲಿ ಇರು ಇರುವುದರಿಂದ ಇದು ಡೈಲಿ ತಿಂಗಳಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗ್ತಾ ಇದೆ. ಅದಕ್ಕಾಗಿ ಈ ಕುರಿತು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗೋಳು ಹಾಕುವ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂದು ತೀರ್ಮಾನ ಮಾಡ್ತಾ ಇದ್ದೀವಿ.
ಸರ್, ಒಂದ್ ಆಸ್ತಿ ಇಬ್ಬರಿಗೆ ಮಾಡಿದಾರ ಯಾರು ಸರ್?
ಇಬ್ರದ್ದು ಅದು ಏನಾಗ್ಯದ್ರಿ, ಚೆಕ್ ಬಂದಿ ಇಶ್ಯೂ ಹೇಳ್ತಾರ, ಇಪ್ಪತ್ತ್ ಮೂವತ್ತು ವರ್ಷದಿಂದ ಬಂದಿದ್ದದ ಅದು ಆಸ್ತಿದು. ಇಬ್ರು ನಂದೇ ಆಸ್ತಿ ಅಂತ ಹೇಳ್ತಾರ. ಸರ್ವೇನು ಮಾಡ್ಸೀವಿ, ಎಲ್ಲಾನು ಡಿಸಿಷನ್ ತೊಗೊಂಡಿವಿ. ಅವ್ರು ಇಪ್ಪತ್ತು ವರ್ಷದಿಂದ ನಾವು ಅದೇ ಅಂತಾರ, ಇವ್ರು ನಾವು ಅದೇ ಅಂತ ಹೇಳ್ತಾರ. ಹಿಂಗೆ ವ್ಯಾಜ್ಯ ಇದ್ದಾಗ ಡಿಸಿಷನ್ ತೊಗೊಳಕ್ಕೆ, ಆಮೇಲೆ ಇದು ಇದರದ್ದು ಆಸ್ತಿ ಇಲ್ಲ, N A K G P ಆಗಿರುವಂಥ ಆಸ್ತಿ ಇಲ್ಲ, ಮೂವತ್ತು ವರ್ಷ ಮೊದಲು ಸರ್ಕಾರದಿಂದ ಕೊಟ್ಟಿರುವಂಥ ಆಸ್ತಿ. ಹಿಂಗಾಗಿ ಆಮೇಲೆ ಚೆಕ್ ಬಂದಿ ಇಶ್ಯೂನು ಅದಾವ. ಆ ಟೈಮ್ನಲ್ಲಿ ಏನು ಮಾಡಿದಾರೆ, ಮೂವತ್ತು ವರ್ಷದಿಂದ ಕೊಟ್ಟಿದ್ದಾರೆ. ಹಿಂಗಾಗಿ ಅದು ಮೇಲಾಧಿಕಾರಿ ಗಮನಕ್ಕೆ ತಂದು ಆ ಆಸ್ತಿಯನ್ನೇ ಮುಟ್ಗೋಳು ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಇದು ಎಡವಟ್ಟು ಮಾಡ್ತಾರೆ ಯಾರು ಸರ್?
ಅದು ಇಪ್ಪತ್ತು ಮೂವತ್ತು ವರ್ಷದಿಂದ ಆಗಿದ್ದದ ರೀ, ಈಗ ಆಗಿಲ್ಲ. ಎಂಬತ್ತು ತೊಂಬತ್ತರ ಖರೀದಿ ಆಗಿದಾವೆ, ಕ್ರಮೇಣ ಹಾಕೋತ ಬಂದಿದ್ದಾವೆ. ಅದಕ್ಕೆ ಅದು ಈಗ ತಹಶೀಲ್ದಾರರು ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗೆ ವರದಿ ಕೊಡ್ತೀವಿ
ಸರಿ, ದಾಖಲಾತಿ ಏನ್ ಪ್ರಾಬ್ಲಮ್ ಸರ್? ಇದಾಗ ಯಾರು ಕರೆಕ್ಟ್ ಅದಾವ, ಯಾರು ಏನ?
ಸರ್. ಅದು ಹಂಗೆ ಡಿಸಿಷನ್ ಕೊಡಕ್ಕೆ ಆಗ್ಲಾರ್ದಕ್ಕೆ ಇಬ್ರದ್ದು ವ್ಯಾಜ್ಯ ನಡೆದು ನ್ಯಾಯಾಲಯಕ್ಕೆ ನಡೆದದ್ರಿ. ಇಷ್ಟೇ ಅದ ಅಂತ ಅವ್ರು ಹೇಳ್ತಾರೆ. ಈ ಕಾನೂನು ನ್ಯಾಯಾಲಯದ ಇದ್ದಾಗ ನಾವು ಬಂದು ನಮ್ಮ ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ.
ಅಲ್ಲ, ನ್ಯಾಯಾಲಯ ಇರಾಕಾಗೆ ಸರ್ ಇನ್ನೂ.
ನ್ಯಾಯಾಲಯ ಇದ್ದಾಗ ಹಿಂಗೆ ಮಾಡತ್ತಾರ ಅವ್ರು. ನಮ್ದು ಆಸ್ತಿ ಅಂತ ಅವ್ರು ಹೇಳ್ತಾರೆ, ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರೆ. ಅದು ಅಂಗಡಿ ಓಪನು ಇಲ್ಲ, ಅದು ಬಂದೇ ಅದ. ಅದು ಇಬ್ರು ಜಗಳದಾಗ ಸಮಸ್ಯೆ ಆಯ್ತು. ಅದಕ್ಕೆ ಬೇಡ ಬೇಡ ಸರ್ಕಾರಕ್ಕೆ ತೊಗೊಂಡ್ಬಿಟ್ರೆ ಅದು ಮುಂದೆ ಏನು ಇತ್ಯರ್ಥ ಆಗ್ತದ ಆಗ್ತದೆ.
ಸರಿ,
ಅಲ್ಲ, ಈಗ ಮುಂದಿನ ದಿನಮಾನ ಈಗ ಏನ್ ಮಾಡ್ಬಾರ್ದು ಸರ್? ಈಗ ನ್ಯಾಯಾಲಯದಾಗ ಐ ಸರ್.
ಈಗ ಅದು ನ್ಯಾಯಾಲಯದಾಗದ ಸ ತಹಶೀಲ್ದಾರ್ ಹಿಂಗೆ ಮತ್ತೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಮಾಡ ಆಗತ್ತದ್ರಿ. ಅವ್ರು ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರೆ, ನಮ್ಮ ಆಸ್ತಿ ಅಂತ ಇವ್ರು ಹೇಳ್ತಾರೆ.
ಅದೇ ಸರ್, ಇಲ್ಲಿ ಪ್ರತಿಭಟನೆ ಸರ್, ಅಂಬೇಡ್ಕರ್ ಆಮೇಲೆ ಸಂಘಟನೆ
ನೀವು ನೀವು
ಅದೇ ಸರ, ಈಗ ಅವರು ನಮ್ಮ ನಮ್ಗೆ ನ್ಯಾಯ ಒದಗಿಸ್ರಿ ಅಂತ ಅವ್ರದ್ದು ಅದ ರೀ.
ಸರ್ಕಾರ.
ನಮ್ಗೆ ಉತ್ತಾರ ಹೆಂಗೆ ಕೊಟ್ರಿ ಅಂತ ನೀವು ಮತ್ತೆ ಮೊದಲಿಂದ ಬಂದಿದ್ದದ ರೀ, ಅದು ಇಪ್ಪತ್ತು ಮೂವತ್ತು ವರ್ಷದಿಂದ ಬಂದಿದ್ದದ. ಅದಕ್ಕೆ ನಾ ಈಗ ತಹಶೀಲ್ದಾರ್ ಸಾಹೇಬ್ರ ಜೋಡಿ ಮಾತಾಡಿ ಅದಕ್ಕೆ ಸರ್ಕಾರಕ್ಕೆ ಅದೇ ನೋಡ್ತೇನೆ ರೀ.
ಸರ್ಕಾರ ಇದ್ರಾಗ ಕಬ್ಜಾ ತಗೋತಿರ ಸರ್? ಏನ ಹೆಂಗೆ ಬಿಡ್ತಾರೆ?
ಈಗ ನಾ ಡಿಸಿಷನ್ ತೊಗೊಳಕ್ ಆಗೋದಿಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತೀನಿ, ಅವ್ರು ಏನು ಡಿಸಿಷನ್ ತೊಗೋತಾರ ಅದ್ರ ಮೇಲೆ.
Okay sir.
Thank you.
Okay.